ಹನೂರು ರಾಮನಗುಡ್ಡ ಕೆರೆ ಅಭಿವೃದ್ಧಿಯ ಜೊತೆ ನದಿಯಿಂದ ನೀರು ಸರಬರಾಜು ಮಾಡುವ ಮೂಲಕ ವಿವಿಧ ಗ್ರಾಮಗಳ ಅಂತರ್ಜಲ ವೃದ್ಧಿಗೆ ಅನುಕೂಲದಾಯಕವಾಗಿದೆ ಎಂದು ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದರು. ಹನೂರು ತಾಲೂಕಿನ ರಾಮನಗುಡ್ಡ ಕೆರೆಗೆ ನೀರು ತುಂಬಿಸುವ ಯೋಜನೆಗೆ ಡೆಲಿವರಿ ಪಾಯಿಂಟ್ ಬಳಿ 2.5 ಕೋಟಿ ವೆಚ್ಚದಲ್ಲಿ 1.45 ಕಿಲೋಮೀಟರ್ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ದಶಕಗಳ ಬೇಡಿಕೆ ಈಡೇರಿಕೆಗೆ ರಾಮನಗುಡ್ಡ ಕೆರೆಗೆ ಏತ ನೀರಾವರಿ ಮೂಲಕ ನದಿಯಿಂದ ನೀರು ತುಂಬಿಸುವ ಯೋಜನೆ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಒಂದು ತಿಂಗಳಲ್ಲಿ ಕಾಮಗಾರಿ ಮುಗಿದು ನದಿಯಿಂದ ನೀರು ಹರಿಸಲು ಕ್ರಮ ವಹಿಸಲಾಗಿದೆ. ಹೀಗಾಗಿ ದಶಕಗಳ ಬೇಡಿಕೆ ಈ ಭಾಗದ ರೈತರ ಬದುಕು ಹಸನುಗೊಳಿಸಲು ಚಿಂಚಳ್ಳಿ, ಮಣಗಳ್ಳಿ, ಬಂಡಳ್ಳಿ, ತೋಮಿಯಾರ್ಪಾಳ್ಯ ಹಾಗೂ ಕೆವಿಎನ್ ದೊಡ್ಡಿ, ಎಂಟಿ ದೊಡ್ಡಿ ಸೇರಿದಂತೆ ರಾಮನಗುಡ್ಡ ಅಚ್ಚುಕಟ್ಟು ಪ್ರದೇಶದ ಸುತ್ತಮುತ್ತಲಿನ ರೈತರ ಜಮೀನುಗಳಲ್ಲಿರುವ ತೋಡುಬಾವಿ ಹಾಗೂ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಹೆಚ್ಚುವ ನಿಟ್ಟಿನಲ್ಲಿ ಜೊತೆಗೆ ಈ ಭಾಗದಲ್ಲಿ ಹಲವಾರು ವರ್ಷಗಳ ಬಹುಬೇಡಿಕೆಯ ರೈತರ ಕನಸು ನನಸಾಗಲು ಇಂದು ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಂದೆ ಇನ್ನಷ್ಟು ಕೆಲಸ ಕಾರ್ಯಗಳನ್ನು ಮಾಡಲು ಸಂಪೂರ್ಣ ರೈತರ ಹಾಗೂ ಕ್ಷೇತ್ರದ ಜನತೆಯ ಹೆಚ್ಚಿನ ಸಹಕಾರ ನೀಡುವುದರ ಮೂಲಕ ಇರುವಷ್ಟು ಕೆರೆ ಕಟ್ಟೆಗಳಿಗೆ, ಕಾಲುವೆಗಳಿಗೆ ನೀರು ಹರಿಸಲು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದೆಂದು ರೈತರಿಗೆ ಭರವಸೆ ನೀಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಹೊನ್ನೂರು ಪ್ರಕಾಶ್ ಮಾತನಾಡಿ, ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದರೂ ಈ ಹಿಂದೆ ಕ್ಷೇತ್ರವನ್ನ ಆಳಿದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇಲ್ಲಿನ ಕ್ಷೇತ್ರದ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಮುಂದಾಗದೆ ಕಾವೇರಿ ನದಿಯಲ್ಲಿ ಮಳೆಗಾಲದಲ್ಲಿ ತುಂಬಿ ಹರಿದು ತಮಿಳುನಾಡಿನ ಮೂಲಕ ಸಮುದ್ರಕ್ಕೆ ನೀರು ಹರಿದು ಹೋಗುತ್ತಿದೆ. ಹೀಗಾಗಿ ಕ್ಷೇತ್ರದ ಶಾಸಕರು ಉತ್ತಮ ಕೆಲಸ ಮಾಡುವ ಮೂಲಕ ಕ್ಷೇತ್ರದಲ್ಲಿ ಇರುವಷ್ಟು ಕೆರೆ ಕಟ್ಟೆಗಳಿಗೆ, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆಗಳಿಗೆ ಪೂರಕವಾಗಿ ಸ್ಪಂದಿಸುತ್ತಿದ್ದು, ಶಾಸಕರ ಕೆಲಸ ಕಾರ್ಯಗಳು ಉತ್ತಮವಾಗಿ ಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ. ಹೀಗಾಗಿ ರೈತ ಸಂಘಟನೆಯ ಸಹ ಅವರಿಗೆ ಪೂರಕವಾಗಿ ಸ್ಪಂದಿಸುತ್ತದೆ. ಅಧಿಕಾರಿಗಳು ಸಹ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿರುವ ಮೂಲಕ ಕ್ಷೇತ್ರದ ಜನತೆಯ ಕೆಲಸ ಕಾರ್ಯಗಳಿಗೆ ಸ್ಪಂದಿಸಬೇಕೆಂದರು. ವರದಿ ಹನೂರು ವೆಂಕಟೇಶ್.
ಮಹತ್ತರವಾದ ಶುಭ ದಿನ ಹನೂರು ವಿಧಾನಸಭಾ ಕ್ಷೇತ್ರಕ್ಕೆ. ಕಾರಣ ಇಷ್ಟೇ, ಈ ಕ್ಷೇತ್ರದ ಜನನಾಯಕ MLA MR ಮಂಜುನಾಥ್ರವರು ಬಹಳ ಕಷ್ಟಪಟ್ಟು ನದಿ ಮೂಲದಿಂದ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಯೋಜನೆಗೆ ಅನುದಾನವನ್ನು ತಂದು ಇವತ್ತು ರಾಮನಗುಡ್ಡ ಮತ್ತು ಒಬ್ಬೆ ಹುಣಸೆ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಯೋಚನೆ ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ.
ರಾಜಕೀಯದಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂತ ಇದುವರೆಗೂ ನಾವು ವಾಸಿ ಚರ್ಚೆ ಮಾಡಿ ಹೋರಾಟಗಳನ್ನ ಮಾಡ್ಕೊ ಬಂದಿದ್ದೀವಿ. ಅದನ್ನು ಮಂಜುನಾಥ್ ಅವರು ಇಲ್ಲ, ನನ್ನ ಸರ್ಕಾರ ಇಲ್ಲದಿದ್ರೂ ಜನಗಳ ಬೆಂಬಲ ಇದ್ದರೆ ಒಂದು ಆಗದ ಕೆಲಸವನ್ನು ಮಾಡ್ತೀನಿ ಅಂತ. ಯಾಕಂದರೆ ಇದು ಇಷ್ಟು ಸ್ವತಂತ್ರ ಬಂದು 70 ವರ್ಷಗಳ ಗಂಟ ಮಾಡ್ಬೋದಾಗಿತ್ತು, ಏನು ಭಾರಿ ದೊಡ್ಡ ಅದನ್ನು ಛಲ ತಗೊಂಡು ಮಾಡೋದ್ರಲ್ಲಿ ಅದರಲ್ಲಿ ಮಂಜುನಾಥ್ ಅವರು ಭಾಳಷ್ಟು ನಾವು ರೈತರ ಪರವಾಗಿ ಅವರಿಗೆ ನಾವು ಗೌರವನ ಸಮರ್ಪಿಸ್ತೀವಿ. ಇದೇ ಥರ
ಡ್ಯಾಮು ಬಹುಶಃ ಇದು ನಿರ್ಮಾಣ ಆಗಿ ಸುಮಾರು 40 ವರ್ಷಗಳಾದರೂ ಸಹ ಇದಕ್ಕೆ ಒಂದು ಶಾಶ್ವತ ನೀರನ್ನು ತುಂಬಿಸೋದಕ್ಕೆ ಅಥವಾ ಈ ಮಳೆ ಈ ಭಾಗದಲ್ಲಿ ಕಡಿಮೆ, ನೀರು ತುಂಬೋದು ಬಹಳ ವಿರಳ. ಬಟ್ ಈಗೇನು ಏತ ನೀರಾವರಿ ಮುಖಾಂತರ ಈ ಪೈಪ್ಲೈನು ಭಾಳ ನೆನೆಗುದಿಗೆ ಬಿದ್ದಿತ್ತು ಸುಮಾರು 7-8 ವರ್ಷಗಳಿಂದ. ಅದನ್ನ ಈಗ ತಕ್ಷಣ ನಾನು ಬಂದು ಏನು ರೈತರು ಹೇಳ್ತಿದ್ರು, ಈ ಭಾಗದಲ್ಲಿ ಕೇವಲ ಒಂದು 2 ಕಿಲೋಮೀಟ್ರ್ ಅಥವಾ 3 ಕಿಲೋಮೀಟ್ರ್ ನಮಗೆ ತಗೊಂಡು ಹಳ್ಳಕ್ಕೆ ಬಿಟ್ರೆ ನೀರು ಹರಿತೈತೆ ಅಂತೇಳಿ ನನಗೆ ಭಾಳಷ್ಟು ಆ ಮೀಟಿಂಗಲ್ಲಿ ಹೇಳಿದಾಗ ನಾನು ತಕ್ಷಣ ಬಂದು ನೋಡಿ ಏನು ಈ ಒಂದು ಕಾರ್ಯಕ್ಕೆ ಕೈ ಹಾಕಿದೆ ಅಂದರೆ ಇಂಜಿನಿಯರ್ಗಳನ್ನ ಕರೆಸಿ ತಕ್ಷಣ ಏನು ಇವತ್ತು SC ಸಾಹೇಬ್ರು ಇವತ್ತು.